ಅವೆಲ್ಲ ಟ್ರಿಕ್ಸ್ ಸರ್, ಅವೆಲ್ಲ ಟ್ರಿಕ್ಸ್.
ಮಾಡ್ಬಿಟ್ಟು ಯೋಗೇಶ್ವರ್ ಸ್ವಲ್ಪ ಸಪ್ಪಗೆ ಮಾತಾಡಿದ್ರು, ಹೋಗ್ಬಿಡ್ತೇನೋ ಯೋಗೇಶ್ವರ್
ಬೆಟ್ಟಿಂಗ್ ಆಗಲಿ ಅಂತ, ಅವೆಲ್ಲ ಯೋಗೇಶ್ ಅಣ್ಣನ ಬೆಟ್ಟಿಂಗ್ ಆಗಲಿ ಅಂತ. ನಾವೆಲ್ಲ ಸಿಕ್ಸ್ ಸೆನ್ಸ್ ಬಾಡಿ ಲ್ಯಾಂಗ್ವೇಜಲ್ಲಿ ಅರ್ಥ ಮಾಡ್ಕೊಬಿಡ್ತೀವಿ. ಯಾಕೆಂದರೆ ನಾವು ಬಿಡಿ, ನಮ್ದು ಇನ್ನರ್ ಸ್ಟ್ರೆಂತ್ ಬೇರೆ ಇದೆ. ಜನಗಳ ಒಂದು ಫುಲ್ ಬಾಡಿಲಿ ಏನು ಬಿಹೇವಿಯರ್ ತೋರಿಸ್ತಾನೆ ಅಂದರೆ ಇನ್ನರ್ ಏನು ಥಿಂಕ್ ಮಾಡ್ತಾನೆ ಅಂತ ಗೊತ್ತಾಗ ಮಾಡ್ಕೊಬಿಡ್ತೀವಿ. ಅವನೇನು ಆ್ಯಕ್ಟಿವಿಟೀಸ್ ಏನು ಮಾಡ್ತಾನೆ ಅಂತ. ಬೆಟ್ಟಿಂಗ್ ಆಗಲಿ, ಅವೆಲ್ಲ ರಿಕವರಿ ಮಾಡ್ಕೊಳ್ಳೋಣ ಅಮೌಂಟು, ಆ ಥರ ಇರುತ್ತೆ ಮೈಂಡ್. ಗೆಲ್ತೀನಿ ಗೆಲ್ತೀನಿ ಅನ್ಕೊಂಡು ತುಂಬ ಖುಷಿಯಾಗಿ ಓಡಾಡ್ಕೊಂಡು ಲಾಸ್ಟ್ ಫೈನಲೈಸ್ ಆಗಿ ರಿಸಲ್ಟ್ ಬಂದು ಸಪ್ಕಾಗೋ ಬದಲು ಸೋಲ್ತೀನಿ ಸೋಲ್ತೀನಿ ಅನ್ಕೊಂಡು ಒಳೊಳಗೆ ನಾವು ನಾನು ಗೆದ್ದೇ ಗೆಲ್ತೀನಿ ಅಂತ ಮನಸ್ಸಲ್ಲೇ ಒಳ್ಳೆ ಏನು ಹೇಳ್ತಾರೆ ಹಲ್ವಾ ತಿನ್ನೋದು ಒಳ್ಳೆ ಸೂಪರ್ ಡೂಪರ್ ಅನಿಸುತ್ತೆ ಸರ್.
ಓಕೆ, ಅದು ಯೋಗೇಶ್ವರ್ ಮಾಡ್ತಾ ಇದ್ದಾರೆ.
ಹೌದು.
ಗೆಲುವು ಬಗ್ಗೆ ಹೇಳಬೇಕು ಅಂತ ಅಂದರೆ ಒಂದು 90 ಭಾಗ ಯೋಗೇಶ್ವರ್ ಅವರು ಗೆಲ್ಲುವ ಸಾಧ್ಯತೆ ಇದೆ. ಸ್ವಲ್ಪ ಜಾಸ್ತಿ ಅಂದರೆ ಅಂತರದಲ್ಲಿ ಜಾಸ್ತಿ ಲೀಡಲ್ಲಿ ಗೆಲ್ಲಲ್ಲ. ಏನೇ ಆದ್ರೂ ಒಂದು 5,000 10,000 ಒಳಗಡೆ ಇವರೇ ಗೆಲ್ಬೋದು, ಅವರೇ ಗೆಲ್ಬೋದು. ಅದು ಬಿಟ್ರೆ ಇನ್ನೇನು ಹೇಳೋದು.
ಈಗ ಹೊಸ ಹುಡುಗ ಒಂದು ಅವಕಾಶ ಅಂತಂದಾಗ ಯೂತ್ಸ್ ಎಲ್ಲ ಹೊಸ ಹುಡುಗ ಹಾಕಿರ್ಬೋದಲ್ಲ ಅಂತ.
ಹೊಸ ಹುಡುಗರು ಯುವಕರು ಎಲ್ಲ ಹೊಸ ಹುಡುಗರಿಗೆ ಹಾಕಿದ್ದಾರೆ, ಹಳೊಬ್ರೆಲ್ಲ ಮಾಮೂಲಿ ಯೋಗೇಶ್ವರ್ಗೆ ಹಾಕಿದ್ದಾರೆ. ಹೌದು, ಯುವಕರು ಅಂದರೆ ಒಂದು 18 ವರ್ಷ ಹುಡುಗರೆಲ್ಲ ಹಾಕಿದ್ದಾರೆ ನಿಖಿಲ್ಗೆ.
ಓಕೆ, ಈಗ ಕೆಲವೊಂದು ವಕ್ಫ್ ಬೋರ್ಡ್ ಸ್ಟೇಟ್ಮೆಂಟ್ ಇದೆಯಲ್ಲ, ರೈತರ ಜಮೀನನ್ನ ಕಬಳಿಕೆ ಮಾಡ್ಕೋತಾ ಇದ್ದಾರೆ, ಜಮೀನು ಹೇಳಿದ್ದಾಗಿರ್ಬೋದು, ಪಕ್ಷ ಬಿಟ್ಟು ಹೋಗಿದ್ದಾಗಿರ್ಬೋದು, ಇವೆಲ್ಲ ಏನು ಡ್ಯಾಮೇಜ್ ಆಗಲ್ವಾ?
ಹೌದು, ಅದರಿಂದ ಅದರಿಂದ ಯೋಗೇಶ್ವರ್ಗೆ ಡ್ಯಾಮೇಜ್ ಆಗಿದೆ. ಬೋರ್ಡ್ ಒಂದು ಬಂದಿದೆಯಲ್ಲ, ಅದರಿಂದ ಸ್ವಲ್ಪ ಓಟು ಕಮ್ಮಿ ಆಗಿದೆ. ಅವ್ರು ಹೇಳ್ದಂಗೆ ಒಂದು 20,000 30,000 ಲೀಡಲ್ಲಿ ಗೆಲ್ಲುವುದು ಕಮ್ಮಿ ಆಗ್ತದೆ ಈಗ. ಬೋರ್ಡ್ ಬರಲಾಗಿ ಕಮ್ಮಿ ಆಗ್ತದೆ.
ಕಮ್ಮಿ. ಸೊ ಬಟ್ ಗೆಲುವಂತ ಶತಸಿದ್ಧ ಅಂತ ಹೇಳ್ತಾರೆ,
ಗೆಲ್ಲೋ ಸಾಧ್ಯತೆ ಇದೆ ಸರ್.
ಓಕೆ, ರೈತರ ಮಗ ರೈತರ ಮಗ ಅನ್ನೋದಲ್ಲ, ರೈತರು ಕಷ್ಟಗಳು ಏನು ಅಂತ ಇದೆಲ್ಲ ಹೇಳೋದಿಲ್ಲ, ಯಾರೋ ಹೇಳೋದಿಲ್ಲ.
ಹೌದು.
ಬಂದು ನೋಡ್ಬೇಕು.
ಹೌದು ಸರ್, ಈಗ ಎಷ್ಟೋ ಬೋರ್ ಹಾಕಿದ್ರು, ಮೋಟ್ರ್ ಬಿಡೋಕ್ಕಿರಲಿಲ್ಲ. ಒಬ್ಬ ರೈತರು ಹೇಳಿದ್ರು ಅವರು. ಈಗ ನೋಡಿ, ನಾನು ಮೋಟ್ರ್ ಬಿಟ್ಕೊಂಡು ಆರಾಮಾಗಿ ನಾನು ಸದೃಢವಾಗಿ ಬೆಂಗಳೂರು ಪೇಟೆ ಗುಳೆ ಹೋಗ್ದೇನೆ ನಾನು ನನ್ನ ಅನ್ನನ ನಾನೇ ಊಟ ಮಾಡ್ಕೊಂಡು ಜನಗಳಿಗೆ ಅನ್ನ ಹಾಕ್ತಾ ಇದ್ದೀನಿ. ರೈತರಾಗಿ ನಾನು ಹೆಮ್ಮೆ ಇದೆ ಅಂತ ರೈತ ಅಂತ ಹೇಳ್ಕೊತಾ ಇದ್ದಾನೆ ಅವನು. ಹಾಂ, ಈಗ ಸರ್ ಖಾಲಿ ಜಮೀನು ನಾನು ಕೊಟ್ಟೆ ಅಂತ ಹೇಳ್ಬಿಡ್ತಾನೆ, ನಮ್ಮ ಅಪ್ಪ ಕೊಟ್ಟ ಅಂತಾನೆ. ಅದು ಉತ್ತಿ ಬಿತ್ತಿ ಬೆಳೆ ತೆಗೆದ್ರಲ್ವಾ, ಅಲ್ವಾ?
ಸೂಪರ್. ಹೌದು
ದೇವೇಗೌಡರು ಬ್ಯಾರೇಜ್ ಕಟ್ಟಿದ್ರು, ಒಳ್ಳೇದು. ಆ ದೇವೇಗೌಡರು ಬ್ಯಾರೇಜ ಇಲ್ಲಿ ಪೈಪ್ ಲೈನ್ ಮಾಡಿ ಇಲ್ಲಿಗೆಲ್ಲ ಈ ಕೆರೆಗಳಿಗೆಲ್ಲ ನೀರು ತುಂಬಿಸ್ಬೇಕಂದ್ರೆ ಎಷ್ಟು ಸಮಸ್ಯೆ ಇದೆ, ಎಷ್ಟು ರೋಡ್ ಕೆಲಸನೇ ಅಲ್ಲಿ ಒಂದು ಪೈಪ್ಲೈನ್ ಕೆಲಸಕ್ಕೆ ಒಂದು ಎಷ್ಟು ಇಲೀಗಲ್ ಇಶ್ಯೂಸ್ ಬರುತ್ತೆ, ಫಸ್ಟು ಜನಗಳು ತೊಂದರೆ ಕೊಡ್ತಾರೆ, ಕಾನೂನಾತ್ಮಕವಾಗಿ ಎಷ್ಟು ತೊಂದರೆಗಳು ಬರ್ತದೆ, ಇವೆಲ್ಲ ದಾಟಿ ಹೋಗಿ ಒಂದು ಕೆರೆಗೆ ನೀರು ಬಿಡಬೇಕಂದ್ರೆ ಟೆಕ್ನಿಕ್. ಹೌದು ಸರ್, ಇದೆಲ್ಲ ಒಂದು ಮನೆ ಕಟ್ಟಿದ್ರೆ ಅಟ್ಲೀಸ್ಟ್ ಒಂದು ಬಾತ್ರೂಮ್ ಕಟ್ಟಿದ್ರೆ ಒಂದು ಮನೆ ಕಟ್ಟು ನಾಲೆಡ್ಜ್ ಇರ್ತದೆ ಒಬ್ಬನಿಗೆ. ಸುಮ್ಮನೆ ಇದು ಮನ್ಸಲ್ಲಿ
ಇವತ್ತು ರಸ್ತೆ ಮಾಡ್ಬಿಟ್ಟು ಕಳಪೆ ಕಾಮಗಾರಿ ಮಾಡ್ತಾರೆ, ನೀರಾವರಿ ಮಾಡ್ಬಿಟ್ಟು ಒಳ್ಳೆ ಕಾಮಗಾರಿ ಮಾಡಿದ್ರಲ್ಲ, ಅದು ಕೂಡ ಒಂದು ಪ್ಲಸ್ ಪಾಯಿಂಟ್ ಅಲ್ವಾ?
ಹೌದು. ಹೌದು ಸರ್, ಹೌದು.
ಇವರು ತಿಂತಾರೆ
ಸರ್, ಬರೀ ನೀರಾವರಿ ಒಂದೇನೆ ಅಲ್ಲ, ಅವರು ಸಿಮೆಂಟ್ ರೋಡ್ ಚನ್ನಪಟ್ಟಣಕ್ಕೆ ಪರಿಚಯಿಸಿದವರೇ ಸಿಮೆಂಟ್ ರೋಡ್ ಅಂತ ಪರಿಚಯಿಸ್ತಾರೆ ಯಾರು ಸರ್?
ಅಂತಲ್ಲ. ಹಾಂ.
ಬುಕ್ಲೈಟ್ ನಮ್ಮ ಹತ್ರ ಹಳೆ ಹಳೆ ಬುಕ್ಲೈಟ್ಗಳೆಲ್ಲ ಐತೆ. ಸಿಮೆಂಟ್ ರೋಡ್ ಪರಿಚಯಿಸ್ತಾರೆ CP Yogeshwar ಅವರು.
ಹಾಂ.
ಸೊ ಈಗ ನಿಖಿಲ್ ಪರವಾಗಿ ಇದ್ದಾರೆ. ನಿಖಿಲ್ ಅಣ್ಣ ಅವರು ಗೆಲ್ತಾರೆ ಅಂದ್ಬಿಟ್ಟು ಅವರು ಏನು ಹೇಳ್ತಾರೆ, ಲವ್ ಅಫೇರ್ ಏನೇ ಅಫೆಕ್ಷನ್ ಏನಿದೆ ಒಕ್ಕಲಿಗರ ಮತ ಅವರು ಇದೇ ಇರುತ್ತೆ.
ಹ್ಞೂ ಹ್ಞೂ
ಕೆಲವರು JDS belt ಇದ್ದೇ ಇರುತ್ತೆ.
ಹ್ಞೂ
ಈಗ ಕೆಲವರು ಅದು ಬಿಟ್ಕೊಡೋಕ್ಕಾಗೋದಿಲ್ಲ, ಅದು ಬಂದ್ಬಿಟ್ಟಿದೆ ಅದು.
ಕರೆಕ್ಟ್. ನಮ್ಮ ಜಾತಿ ಏನಾದ್ರು ಬಂದ್ಬಿಟ್ಟಿದೆ ಅಲ್ಲ. ಹಾಂ,
ಜೊತೆಗೆ ಅವರು ಎರಡು ಸಲ ಬೇರೆ ಸೋತಿರೋದ್ರಿಂದ ಅವರು ಸ್ವಲ್ಪ ಸಿಂಪತಿನೂ ವರ್ಕೌಟ್ ಆಗಿರ್ಬೋದು.
ಆಗಿರ್ಬೋದು.
ಬಟ್ ಇಲ್ಲಿ ನಮ್ಮ ಚನ್ನಪಟ್ಟಣ ತಾಲೂಕಲ್ಲಿ CP Yogeshwar ಇದ್ದಾರಲ್ವಾ, ಈ ಮಣ್ಣಿನ ಮಗ ಅವರು.
ಹಾಂ. ಹ್ಞೂ
ಗೆದ್ರೆ ಸೋತ್ರೆ ಅವರು 6ನೇ ಕ್ರಾಸ್ ಚನ್ನಪಟ್ಟಣಕ್ಕೆ ಹೋಗಿ ಆ PA phone ಮಾಡ್ಕೊಂಡು ಇವತ್ತು ಬರ್ದವ್ರು ನಾಳೆ ಕೆಲ ಇಲ್ಲ ಒಂದು ವಾರ ಆದರೂ ನಾವು ಪಟ್ಟಣ ಹೋಗಿ ಬಂದ್ಬರೋದು.
ಹ್ಞೂ ಹ್ಞೂ
ಏನಾದ್ರು ಈಗ ನಾವು ಚನ್ನಪಟ್ಟಣ ಬಿಟ್ಟು ಬೆಂಗಳೂರು ಅಲ್ಲೆಲ್ಲ ಹೋಗಿ ಬರೋಕೆ ತುಂಬ ಟೈಮ್ ಹಿಡಿತದೆ. ಕೆಲಸ ಕಾರ್ಯ ಎಲ್ಲ ಬಿಟ್ಟು ಬರೋಕ್ಕೆ ನಮಗೆ ಸಮಸ್ಯೆ ಆಗುತ್ತೆ ಅಲ್ವಾ?
ಓಕೆ, ಅದು ಗೆದ್ಮೇಲೆ ಅವ್ರು ಇಲ್ಲೇ ಮನೆ ಮಾಡ್ಬೋದು, ಸೆಕೆಂಡ್ರಿ ಅದು ಆ್ಯಕ್ಚುಲಿ. ಬಟ್ ಮನೆ ಮಗ ಬೇಕು ಅಂತ ನೀವು ಹೇಳ್ತಾರೆ, ನಮ್ಮ ಊರಿನ ಮಗ.
ಹೌದು ಹೌದು ಸರ್.
ಹ್ಞೂ
ಚನ್ನಪಟ್ಟಣದಲ್ಲಿ ಈಗ ನೋಡಿ, ಈಗ ಅವ್ರಿಗಾದ್ರೆ ಹಾಸನ, ಮೈಸೂರು, ಮಂಡ್ಯ ಬೇರೆ ಕಡೆ ಎಲ್ಲ ಐತೆ.
ಹ್ಞೂ
ಯೋಗೇಶ್ವರ್ ಬಿಟ್ರೆ ಅವ್ರು ಒಳ್ಳೆ ಸ್ಟೇಟ್ಮೆಂಟ್ ಕೊಟ್ಟರು. ಅದು ತುಂಬ ಆರ್ಟ್ಗೆ ತುಂಬ ಒಳಗೆ ಇಳಿಯುವಂಥ ಸ್ಟೇಟ್ಮೆಂಟ್ ಯೋಗೇಶ್ವರ್ ಹೇಳಿತ್ತು.
ಯಾವುದು? ಏನು?
ನಾನು ಎಲ್ಲಿಗೆ ಹೋಗ್ರಪ್ಪ, ನಾ ಎಲ್ಲಿ ಯಾವ ರಾಜ್ಯಕ್ಕೆ ಹೋಗಲಿ, ಯಾವ ತಾಲೂಕು ಹೋಗಿ ನಾನು ಕಾಂಪಿಟೇಷನ್ ಕೊಡಲಿ ಯಾರಿಗೆ?
ಹ್ಞೂ
ನಾನು ಚನ್ನಪಟ್ಟಣ ಬಿಟ್ರೆ ನನಗೆ ಎಲ್ಲೂ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ನೀವು ಈ ನಾಲ್ಗಾರ ಹಾಕಿ ನೀರ್ಗಾರ ಹಾಕಿ ಅಂದರು.
ಹ್ಞೂ
ಅದು ಒಳ್ಳೆಯದು. ಜಮೀರ್ ಹೇಳಿತ್ತು, ಅದು ತುಂಬ ತಪ್ಪು. ಜನಾಂಗೀಯ ನಿಂದನೆ ಮಾಡಬಾರ್ದು, ಒಂದು ಬಣ್ಣದಲ್ಲಿ ಆಗಲಿ ಒಂದು ಕ್ಯಾಸ್ಟಲ್ಲಿ ಆಗಲಿ.
ಹೌದು ಹೌದು ಹೌದು.
ಈಗ ಮಳೆ ಹುಯ್ತೈತೆ, ಇವನು ಒಕ್ಲಿಗ, ಇವನು ಬೇರೆ ಕ್ಯಾಸ್ಟವನು, ಇವನು ಮುಸ್ಲಿಮ್ಸ್ ಅಂದ್ಬಿಟ್ಟು ಮಳೆ ಹುಯ್ತದೆ ಅದು.
Correct correct. ಹ್ಞೂ ಹ್ಞೂ ಈಗ ನೀರು ಬಿಡ್ತಾ ಇದ್ರಲ್ಲ, ಎಲ್ಲ ಜನಾಂಗಕ್ಕೂ ಆ ನೀರಿಲ್ವಾ ಅದು?
ಬೆಳಕು ಗಾಳಿ ಎಲ್ಲ ಎಲ್ಲರೂ ಸಮಾರು ಸಹ. ಹೌದು, ಹಾಂ, ನೀರಿಲ್ವಾ?
ಹಾಂ, ಮತ್ತೆ ಇವರೆಲ್ಲ ಲೀಡ್ಗಳೇ ಅವರವರ ಮಾತಾಡ್ಕೋತಾರೆ ಸರ್.
ಇವೆಲ್ಲ ತಪ್ಪು ಸರ್. ಹೌದು
ಇದಕ್ಕೂ ಜನಗಳ ಸಾಮಾನ್ಯ ಜೀವನಕ್ಕೂ ಸಮಸ್ಯೆ ಇಲ್ಲ ಅದು.
ಹೌದು
ಲೀಡ್ಗಳು ತಿಕ್ಲು ಅವ್ರಿಗೇನೋ ಓಟ್ ಸಿಗುತ್ತೆ, ಅವ್ರ ಬಕೆಟ್ ಹಿಡಿದ್ರೆ ಜಾಸ್ತಿ ಓಟ್ ಸಿಗುತ್ತೆ, ಈ ಥರದ್ದು ಇರುತ್ತೆ ಅದು.
ಹೌದು
ನಮ್ಗೆ ಇನ್ನೊಂದು ಪೋಸ್ಟ್ ಸಿಗುತ್ತೆ ಅನ್ನೋ ಥರದ್ದು ಇರುತ್ತೆ.
ಹೌದು
ಈ ಕೆಲವರು ಅದು ಹಿಂಬಾಲಕರು ಮಾತಾಡ್ತಿರೋ ಗೊತ್ತಾ, ಸಿಕ್ಕಾಪಟ್ಟೆ ಜೋರು ಜೋರಾಗಿ ಮಾತಾಡ್ತಿರ್ತಾರೆ. ಏ ನಮ್ಮವ್ರು ಹಾಗೆ ಅಂತ ಅವ್ರು ಬಕೆಟ್ ಹಿಡ್ಕೊಂಡು ಇದರ ಜೋರಾಗಿ ಮಾತಾಡಿದ್ರೆ ಅವ್ರಿಗೆ ಬೇರೆ ಪೋಸ್ಟ್ ಸಿಗುತ್ತೆ ಅಂತ ಅಷ್ಟೇ. ಈ ಥರದಲ್ಲಿ ಇವ್ರು ಇವ್ರೇನೋ ಮಾತಾಡ್ಕೊಂಡಿದ್ದಾರೆ, ಸಿದ್ದರಾಮಯ್ಯ ಮೆಚ್ಚೋದಿಕ್ಕೋ ಮುಸ್ಲಿಮ್ಸ್ ಅವರ ಮೆಚ್ಚೋದಿಕ್ಕೋ ಮಾತಾಡ್ಕೊಂಡಿದ್ದಾರೆ.
ಹೌದು
ಬಟ್ ಇದು ಒಕ್ಕಲಿಗರಿಗೆ ತುಂಬ ದೊಡ್ಡ ಸಮಸ್ಯೆಗಳಲ್ಲ ವೋಟಿಂಗ್ಗೆ.
ಹೌದು ಹೌದು ಹೌದು.
ನೀವು ಹೇಳ್ತಾ ಇರೋದು.
ಏನು ಸಮಸ್ಯೆ ಇಲ್ಲ ಸರ್. ಜನ ಓದಿರುವಂಥ ಜನಗಳು ಕರೆಕ್ಟಾಗಿ ಆಗ್ತಾರೆ. ನಾವು ಕಾಂಗ್ರೆಸ್ಸಿಂದ ಸಪೋರ್ಟ್ ಮಾಡಿರ್ಬೋದು.
ಹ್ಞೂ ಹ್ಞೂ ಹ್ಞೂ
ಕಾಂಗ್ರೆಸ್ ಒಂದು ತಪ್ಪು ಮಾಡಿದ್ರು on the face to face ಅವನಿಗೆ ಟ್ಯಾಕಲ್ ಕೊಟ್ಟು ಅವನಿಗೆ ಕರೆಕ್ಟಾಗಿ ಮಾತಾಡಿಸ್ತೀನಿ ಅವನಿಗೆ.
ಹ್ಞೂ
ಕಾಂಗ್ರೆಸ್ ಗೌರ್ಮೆಂಟ್ ತಪ್ಪು ಮಾಡಿದ್ರು ಕೂಡ ಡೈರೆಕ್ಟಾಗಿ ಹೇಳ್ತೀವಿ ನಾವು.
ಹ್ಞೂ
ಯಾಕೆಂದರೆ ನಾವು ಕಾಂಗ್ರೆಸ್ಸು ಇದು BJP ದಳ ಆ ಥರ ಅಲ್ಲ.
ಹ್ಞೂ
ಯಾರು ಕೆಲಸ ಮಾಡ್ತಾರೆ ಅವ್ರ ಪರವಾಗಿ. ಸಪೋಸ್ ಈಗ ಯೋಗೇಶ್ವರ್ ಏನಾರು ಗೆದ್ದರೆ 3.5 ವರ್ಷ ಈ ಗೌರ್ಮೆಂಟ್ ಇರುತ್ತೆ, ಚನ್ನಪಟ್ಟಣದಲ್ಲಿ ಕೆಲಸಗಳಾಗುತ್ತೆ.
ಹ್ಞೂ ಹ್ಞೂ ಇಲ್ಲಿ ಇದ್ಕೊಂಡು ಏನೇನು ಪ್ರಾಬ್ಲಮ್ಗಳನ್ನ ನೋಡಿದ್ರೆ ಕಣ್ಣಿಂದ ಶುರು ಮಾಡ್ತಾರೆ ಒಂದೇ ಕೆಲಸ.
ಈಗ ಆಲ್ರೆಡಿ ಎಲ್ಲ ಹೌದು ಹೌದು. ಈಗ ಆಲ್ರೆಡಿ 500 ಕೋಟಿ ತಂದವ್ರು ಈಗ ಶಿವಕುಮಾರ್ ಅವರು.
ಹ್ಞೂ ಹ್ಞೂ
500 ಕೋಟಿ ಜೊತೆಗೆ ಗೆದ್ದರೆ MLA ಈಗ FP Yogeshwar ಆದರೆ ಇನ್ನು ಬೇಜಾನ್ ಕೆಲಸ ಕಾರ್ಯಗಳು ಜನಗಳಿಗೆ ಅನುಕೂಲ ಆಗುತ್ತೆ. ಈಗ ಇವೆಲ್ಲ ಯೋಚನೆ ಮಾಡಿ ಜನಗಳು ವೋಟ್ ಮಾಡಿದ್ದಾರೆ.
ಹ್ಞೂ ಹ್ಞೂ
ಯೋಗೇಶ್ವರ್ ಅವರು ಹೇಳ್ದಂಗೆ ಒಂದು 15ರಿಂದ ಒಂದು ಹಾಂ ಅಷ್ಟೇ ಅಷ್ಟೇ.
10,000 ಒಳಗಡೆ ಟೈಟ್ ಕಾಂಪಿಟೇಷನ್ ಅಂದರು ಕೂಡ.
ಹೌದು ಹೌದು.
ಓಕೆ, ಯಾಕೆಂದರೆ ನಿನ್ನೆ ನಿಖಿಲ್ ಅವರು ಸಿಕ್ಕಾಪಟ್ಟೆ ಖುಷಿಯಾಗಿ ಓಡಾಡ್ತಾ ಇದ್ರು. ಸೊ ಅದು ನೋಡ್ಬಿಟ್ಟು ಕಾರ್ಯಕರ್ತರೆಲ್ಲ ಏ ಹೌದಪ್ಪ ಯೋಗ್ಯ ಗೆದ್ದಿದ್ದಾರೆ ಅನ್ನೋ
ಹ್ಞೂ ಅವೆಲ್ಲ ಸರ್, ಅವೆಲ್ಲ ಟ್ರಿಕ್ಸ್.
ಮಾಡ್ಬಿಟ್ಟು ಯೋಗೇಶ್ವರ್ ಸ್ವಲ್ಪ ಸಪ್ಪಗೆ ಮಾತಾಡಿದ್ರು, ಹೋಗ್ಬಿಡ್ತೇನೋ ಯೋಗೇಶ್ವರ್.
ಬೆಟ್ಟಿಂಗ್ ಆಗಲಿ ಅಂತ ಅವೆಲ್ಲ ಯೋಗೇಶ್ ಅಣ್ಣ ಬೆಟ್ಟಿಂಗ್ ಆಗಲಿ ಅಂತ ನಾವೆಲ್ಲ ಸಿಕ್ಸ್ ಸೆನ್ಸ್ ಬಾಡಿ ಲ್ಯಾಂಗ್ವೇಜಲ್ಲಿ ಅರ್ಥ ಮಾಡ್ಕೊಬಿಡ್ತೀವಿ. ಯಾಕೆಂದರೆ ನಾವು ಬಿಡಿ, ನಮ್ದು ಇನ್ನರ್ ಸ್ಟ್ರೆಂತ್ ಬೇರೆ ಇದೆ. ಜನಗಳ ಒಂದು ಫುಲ್ ಬಾಡಿಲಿ ಏನು ಬಿಹೇವಿಯರ್ ತೋರಿಸ್ತಾನೆ ಅಂದರೆ ಇನ್ನರ್ ಏನು ಥಿಂಕ್ ಮಾಡ್ತಾನೆ ಅಂತ ಗೊತ್ತಾಗ ಮಾಡ್ಕೊಬಿಡ್ತೀವಿ. ಅವನೇನು ಆಕ್ಟಿವಿಟೀಸ್ ಏನು ಮಾಡ್ತಾನೆ ಅಂತ. ಬೆಟ್ಟಿಂಗ್ ಆಗಲಿ, ಅವೆಲ್ಲ ರಿಕವರಿ ಮಾಡ್ಕೊಳ್ಳೋಣ ಅಮೌಂಟು, ಆ ಥರ ಇರುತ್ತೆ ಮೈಂಡ್. ಗೆಲ್ತೀನಿ ಗೆಲ್ತೀನಿ ಅನ್ಕೊಂಡು ತುಂಬ ಖುಷಿಯಾಗಿ ಓಡಾಡ್ಕೊಂಡು ಲಾಸ್ಟ್ ಫೈನಲೈಸ್ ಆಗಿ ರಿಸಲ್ಟ್ ಬಂದು ಸಪ್ಕಾಗೋ ಬದಲು ಸೋಲ್ತೀನಿ ಸೋಲ್ತೀನಿ ಅನ್ಕೊಂಡು ಒಳೊಳಗೆ ನಾವು ನಾನು ಗೆದ್ದೇ ಗೆಲ್ತೀನಿ ಅಂತ ಮನಸ್ಸಲ್ಲೇ ಒಳ್ಳೆ ಏನು ಹೇಳ್ತಾರೆ, ಹಲ್ವಾ ತಿನ್ನೋದು ಒಳ್ಳೆ ಸೂಪರ್ ಡೂಪರ್ ಅನಿಸುತ್ತೆ ಸರ್.
ಓಕೆ, ಅದು ಯೋಗೇಶ್ವರ್ ಮಾಡ್ತಾ ಇದ್ದಾರೆ.
ಹೌದು, 23 ಆದ್ಮೇಲೆ ಕೆಲಸ ಮಾಡ್ಬೇಕು ಸರ್ ಅವರು. 23 ಆದ್ಮೇಲೆ ಅವರು ಯೋಗೇಶ್ವರ ಏನಿದ್ದಾರೆ ಕೆಲಸ ಮಾಡ್ಬೇಕು ಅಷ್ಟೇ.
ಅಲ್ಲ, ಅವ್ನಿಗೆ ಅಳಿ ಉಳಿದು ಇಲ್ಲೇನೆ ಇರೋದು.
ಹೌದು.
ಬೇರೆ ಯಾವ ಯಾವ ಕ್ಷೇತ್ರ ಸೇರಿಸ್ಕೊಳ್ಳಲ್ಲ.
ಹೌದು.
ಎಲ್ಲೂ ಕೆಲಸ ಮಾಡಕ್ಕೆ ಅವಕಾಶ ಕೊಡಲ್ಲ, ಇಲ್ಲೇ ಮಾಡಬೇಕು, ಇಲ್ಲೇ ಸಾಯ್ಬೇಕು.
ಹೌದು. ಆದ್ರೆ ಇನ್ನೊಂದು ಜನಗಳು ಏನು ಅನ್ಕೊಂಡಿದ್ದಾರೆ ಅಂದ್ರೆ, MLA ಅಲ್ಲಿ ಒಂದು ಗ್ರಾಮ ಪಂಚಾಯತಿ ಮೆಂಬರೇ ಅಲ್ಲಿ ಅವರೆಲ್ಲ ನಮ್ಮ ಸರ್ವೆಂಟು. ಆ್ಯಕ್ಚುಲಿ ನಾವು ಅವರ ಗೆಲ್ಸಿರುವಂಥ ಪ್ರತಿನಿಧಿಗಳು, ನಾವು ಕೆಲಸಗಾರವರು.
ಕೆಲಸಗಾರರು.
ನಾವು ಟ್ಯಾಕ್ಸ್ ಪೇ ಮಾಡ್ತಾ ಇದೀವಿ, ದುಡ್ಡು ನಮ್ಮದು ಅವ್ರಿಗೆ ಪೇ ಆಗುತ್ತೆ. ಅವ್ರ ಎಲೆಕ್ಷನ್ ದುಡ್ಡು ಕೊಡ್ಬೋದು ಬಿಡ್ಬೋದು, ಅವ್ರು ದುಡ್ಡು ಕೊಡಿ ಅಂತ ಯಾರಿಗೂ ಹೇಳಲಿಲ್ಲ ನಾವು. ಅದು ಸೆಕೆಂಡ್ರಿ ಮಾತು. ಜನಗಳ ಮೈಂಡ್ ಸೆಟ್ ಏನು ಚೇಂಜ್ ಆಗಬೇಕಿದು. ಅವ್ರು ನಮ್ಮ ಸೇವೆಗೆ ಅವ್ರು ನಾವು ಎಲೆಕ್ಟ್ ಮಾಡಿದ್ವಿ, ಕೆಲಸ ತಗೋಬೇಕು.
ಏನ್ ಮಾಡೋದು, ಬಂದ ತಕ್ಷಣ ದೇವ್ರ ತರ ನೋಡಿ ಕಾಲು ಬಿದ್ದು ಬಿಡ್ತಾರಲ್ಲ.
ಅದೆಲ್ಲ ತಪ್ಪು ಸರ್. ಈಗ JDS ಅವರು ಈಗ ನಾವು ಓಟ್ ಹಾಕಿ ನಮ್ಮ ಕುಮಾರಣ್ಣನ ಮಗ ಹಂಗೆ ಗೆಲ್ಲಿಲ್ಲ ಅಂತ
ಬೀದಿ ಸುತ್ತಾ ಇದಾರೆ ಇವಾಗ ಸುರ್ಸ್ಕೊಂಡು.
ನಾನು ಹೇಳ್ತಾ ಇರೋದು ಏನು ಸರ್, ಈಗ ಯೋಗೇಶ್ವರ ಗೆದ್ರು ಅನ್ಕೊಳ್ಳಿ, ಕುಮಾರಣ್ಣ ಅವರು ಪಾರ್ಟಿಯವ್ರ ಕೆಲಸ ಆಗೋದಿಲ್ಲ ಅವ್ರ ಹತ್ರ ಹೋದ್ರೆ ಅನ್ನೋದು ತಪ್ಪು ಮನ್ಸೆಟ್ಟು. ಅವರು ನಮ್ಮ ಎಲೆಕ್ಟ್ ಮಾಡಿದ್ದೀವಿ, ಕೆಲಸ ತಗೋಬೇಕಷ್ಟೇ, ಅಭಿವೃದ್ಧಿ ಆಗಬೇಕಷ್ಟೇ. ಅವ್ರು ನಮ್ಮ ಪ್ರತಿನಿಧಿ. ಈ ಮೈಂಡ್ ಸೆಟ್ಟು ಯಾವ ಪಂಚಾಯತಿಯಿಂದನೇ ಹಿಡಿದು MLA MP ಗಂಟನೂ ನಮ್ಮ ಜನಗಳ ಮೈಂಡ್ ಸೆಟ್ ಹೋಗ್ಬೇಕು. ಆವಾಗ ನಮ್ಮ ದೇಶದಲ್ಲಿ ಒಂದು ಯಾವುದೇ ರೀತಿ ತಾರತಮ್ಯ ಇರೋದಿಲ್ಲ, ಸೂಪರಾಗಿ ಡೆವಲಪ್ ಆಗುತ್ತೆ.
ಹೌದು. ಇಲ್ಲಿ ಹೆಂಗಾಗುತ್ತೆ ಅಂದ್ರೆ, ಓ ನೀ JDS ಪಕ್ಷನ ಈ ಕಡೆ ದುಡ್ಡು ಬಿಡುಗಡೆ ಮಾಡಬೇಡ, ಕಾಮಗಾರಿ ಮಾಡಿಸ್ಬೇಡ ಕಣೆ, ಅದು ಅವನ ಏರಿಯಾ ಅದು.
ಅವೆಲ್ಲ
ಈ ತರ ಬಂದಾಗ ಕಚಡ ರಾಜಕೀಯ ಬೇಡ ಅದೆಲ್ಲ.
ಅವೆಲ್ಲ ತಪ್ಪು. ಅವೆಲ್ಲ ಕಚ್ಚಡ ಅಂದ್ರೆ
ಹಂಗೆಲ್ಲ ಇದ್ರೆ ನಮ್ಗೆ ಪಕ್ಷಾತೀತವಾಗಿ ನಾವು ಸುದ್ದಿ ಮಾಡ್ತೀವಿ, ಮಾನ ತೆಗಿತೀವಿ. ನೆಕ್ಸ್ಟ್ 3.5 ವರ್ಷ ಆದ್ಮೇಲೆ ಬರಬಾರ್ದು, ಆ ಲೆವೆಲ್ಗೆ ಅಜೆಂಡಾ ರೆಡಿ ಮಾಡ್ಕೊ.
ಹೌದು, ಖಂಡಿತ ಸರ್, ಖಂಡಿತ. ಯಾರು ಇರಲ್ಲ ಸರ್ ಭೂಮಿ ಮೇಲೆ.
ಅಲ್ಲ, ಇಲ್ದೇ ಇರೋದಕ್ಕೆ ಇಷ್ಟೊಂದೆಲ್ಲ ಮಾಡ್ತಾನೆ, ಇದ್ಬಿಟ್ಟಿದ್ರೆ ಏನ್ ಕತೆ ಅಂತ.
ಇದ್ಬಿಟ್ಟಿದ್ರೆ ರೋಗ ರುಜಿನ ಬಂದು ಸಾವಿರತ್ರಿಂದ ಮನುಷ್ಯ ನೆಮ್ಮದಿ, ಸಾವಿಲ್ದೋಗಿದ್ರೆ ಅದೇ ಉಪೇಂದ್ರ ಪಿಕ್ಚರ್ ಇರೋದಿಲ್ಲ.
ಕೆಲವ್ರಿಗೆ ಬಿಡಿ ಅದಿರ್ಲಿ. ಸೊ ಸಾಯೋ ಟೈಮ್ನಲ್ಲೂ ಕೂಡ ಆಸೆ ಜಾಸ್ತಿ ಇರುತ್ತೆ ಕೆಲವರು.
ಅದು ಮುಕ್ತಿ ಇಲ್ಲ.
ಅಧಿಕಾರ ಬೇಕು ಅಂತ.
ರಾಮಕೃಷ್ಣ ಪರಮಹಂಸರು ಹೇಳೋರೆ, ಮುಕ್ತಿ ಇಲ್ಲ ಅಂತ. ಅವ್ರಿಗೆ ಮುಕ್ತಿ ಇಲ್ಲ, ಮುಕ್ತಿ ಬೇಕು ಅಂದ್ರೆ ನೀನೇನು ಬೇಕಾದ್ರೆ
ಬದುಕಿರೋರ್ಗೆ ಜನಗಳಿಗೆ ನೆಮ್ಮದಿ ಕೊಡಲ್ವಲ್ಲ ಬಿಡಿ. ಇಲ್ಲಿ ಓಕೆ, ತಾವು ಏನ್ ಮಾಡ್ಕೊಂಡಿದ್ದೀರಿ?
ನಂದು ಇಂಜಿನಿಯರಿಂಗ್ ಆಯ್ತು ಸರ್.
ಎಲ್ಲಿ?
ನಂದು Channapatna diploma polytechnic, RNSIT Bengaluru. ನಂದು ಮಾಮೂಲಿ ಸೈಟ್ ವರ್ಕು ನಂದು.
ಇದು wrightnews.